ಕಲಬುರಗಿ :ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಹೌದು, ಬಸ್ ಪಾಸ್ ಮತ್ತು ಬಸ್ಗಳ ಸಮಸ್ಯೆ ಸರಿಪಡಿಸಿ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನ ಪಡೆಯಲು ಅತಿ ಹೆಚ್ಚು ನಗರ ಪ್ರದೇಶಗಳ ಶಾಲಾ ಕಾಲೇಜುಗಳಿಗೆ ಬರ್ತಾರೆ. ವಿದ್ಯಾರ್ಥಿಗಳ ತರಗತಿಗಳು ಪ್ರಾರಂಭವಾದ ನಂತರ ಸರಿಯಾದ ಸಮಯಕ್ಕೆ ಬಸ್ ಪಾಸ್ ಅನ್ನು ವಿತರಣೆ ಮಾಡದೇ ಇರುವ ಕಾರಣ ಪ್ರತಿದಿನ ನೂರಾರು ರೂಪಾಯಿಗಳನ್ನು ಖರ್ಚು ಮಾಡಿಕೊಂಡು ಬಡ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಬರುವುದು ಕಷ್ಟದ ಸಂಗತಿಯಾಗಿದೆ. ಸರ್ಕಾರ ಶಾಲಾ ಕಾಲೇಜುಗಳು ಪ್ರಾರಂಭವಾದ ತಕ್ಷಣವೇ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಅನ್ನು ಸಕಾಲದಲ್ಲಿ ಒದಗಿಸುವ ನಿಟ್ಟಿನಲ್ಲಿ ಅತಿ ಹೆಚ್ಚು ಸಿಬ್ಬಂದಿಗಳನ್ನು ಬಳಸಿಕೊಂಡು ಒದಗಿಸುವ ಅವಶ್ಯಕತೆ ಇದೆ. ಅರ್ಜಿ ಸಲ್ಲಿಸಿದ ನಂತರ ವಿದ್ಯಾರ್ಥಿಗಳು ವಾರಗಳ ಕಾಲ ಬಸ್ ಪಾಸ್ ಅನ್ನು ಪಡೆಯಲು ಕಾಯುವ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಎದ್ದು ಕಾಣುತ್ತಿದೆ. ಇದರಿಂದ ಬಡ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಬಸ್ ಪಾಸ್ ಸಿಗುವವರೆಗೂ ಬರದೆ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. Mallikarjun Sangolgi, NKST4 news bureau, Kalaburagi.
ಇವತ್ತು ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಲಬುರಗಿ ವತಿಯಿಂದ ಪತ್ರಿಕಾ ಗೋಷ್ಠಿಯನ್ನ ಮಾಡಿದ್ದೇವೆ. ಅಂದ್ರೆ ಜುಲೈ 12ರಂದು ಇಡೀ ರಾಜ್ಯದಾದ್ಯಂತ ಜಿಲ್ಲಾ ಉಸ್ತುವಾರಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿ ಕೊಡ್ಬೇಕಂತ ವಿದ್ಯಾರ್ಥಿ ಪರಿಷತ್ತು ರಾಜ್ಯದಾದ್ಯಂತ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಹೋರಾಟ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ವರದಿ ಅದೇ ಇತ್ತು. ಮತ್ತೆ ಇದರಲ್ಲಿ ವಿಷಯಗಳನ್ನ, ನಮ್ ಡಿಮಾಂಡ್ಸ್ ಗಳನ್ನ ಹೇಳ್ಬೇಕಂದ್ರೆ, ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಸಮಸ್ಯೆ ಆಗ್ತಾ ಇದೆ ಮತ್ತು ಬಸ್ನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗಳು ಡೋರ್ ಕಾರಿಡಾರ್ ನಲ್ಲಿ ನಿಂತ್ಕೊಂಡು ಅವರು ಕಾಲೇಜ್ಗಳಿಗೆ ಹೋಗ್ಬೇಕಾಗ್ತಾ ಇದೆ. ಮತ್ತೆ ನೆಕ್ಸ್ಟ್ ಹೇಳ್ಬೇಕಂದ್ರೆ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದ ಮೂಲ ಸೌಕರ್ಯಗಳು ಸಿಗ್ತಾ ಇಲ್ಲ. ಮತ್ತೆ ವಸತಿ ನಿಲಯಗಳ ಏನು ರೆಡಿ ಪಟ್ಟಿ ಬಿಡುಗಡೆ ಆಗ್ಬೇಕು. ಪಟ್ಟಿ ಬಿಡುಗಡೆ ಆಗ್ಲಿಕ್ಕೆ ಇವ್ರು ಸೆಪ್ಟೆಂಬರ್ ತಿಂಗಳವರೆಗೆ ಇದನ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಆದ್ರೆ ವಿದ್ಯಾರ್ಥಿಗಳ ಶಾಲಾ ಕಾಲೇಜುಗಳು ಪ್ರಾರಂಭವಾಗೋದು ಜೂನ್ ತಿಂಗಳಲ್ಲಿ. ಆದ್ರೆ ಇವ್ರು ಸೆಪ್ಟೆಂಬರ್ ವರೆಗೆ ಇವರು ಪ್ರೊಸೀಜರ್ನ ಕಂಟಿನ್ಯೂ ಮಾಡಿದ್ರೆ ವಿದ್ಯಾರ್ಥಿಗಳು 3 ತಿಂಗಳ ಕಾಲ ಎಲ್ಲಿ ಉಳ್ಕೊಳ್ಬೇಕು, ಹೇಗ್ ವಿದ್ಯಾಭ್ಯಾಸ ಮಾಡ್ಬೇಕು ಅನ್ನೋಂಥ ವಿಚಾರದ ಬಗ್ಗೆ ಯೋಚನೆ ಮಾಡ್ಬೇಕು. ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಆ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಆಫೀಸರ್ಸ್ ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಮತ್ತೆ ಮೂರನೇ ಡಿಮಾಂಡ್ ಅಂತಂದ್ರೆ, ಇಡೀ ರಾಜ್ಯದಾದ್ಯಂತ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ಏಕರೂಪದ ಒಂದು ವೇಳಾಪಟ್ಟಿಯನ್ನ ಬಿಡುಗಡೆ ಮಾಡ್ಬೇಕಂತ ವಿದ್ಯಾರ್ಥಿ ಪರಿಷತ್ತು ಆಗ್ರಹ ಮಾಡುತ್ತೆ. ಈ ಮೂರು ವಿಷಯಗಳನ್ನ ಇಟ್ಕೊಂಡು ಜುಲೈ 12ರಂದು ಇಡೀ ರಾಜ್ಯದಾದ್ಯಂತ ನಾವು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೇವೆ.
ಈ ಮುಂಚೆ ಏನಾದರೂ ಅವ್ರಿಗೆ ಮನವಿ ಪತ್ರ ಏನೋ ಸಲ್ಲಿಸಿ?
ಈ ಹಿಂದೆ ಜೂನ್ 26 ಮತ್ತೆ ಜುಲೈ 3ರಂದು ರಾಜ್ಯದಾದ್ಯಂತ ಕೆಲವೆಡೆ ಪ್ರತಿಭಟನೆ ಮಾಡಿದ್ದೀವಿ. ಆದ್ರೆ ರಾಜ್ಯ ಸರ್ಕಾರವಾಗ್ಲಿ ಯಾವುದೇ ಆಫೀಸರ್ಸ್ ಆಗ್ಲಿ ಇದಕ್ಕೆ ಸ್ಪಂದನೆ ಕೊಡ್ಲಿಲ್ಲ. ಅದಕ್ಕಾಗಿ ನಾವು ರಾಜ್ಯದಾದ್ಯಂತ ಜುಲೈ 12ರಂದು ಹೋರಾಟ ಮಾಡ್ಬೇಕು ಅಂತ ತಯಾರಿ ಮಾಡಿದ್ದೀವಿ.
ಸ್ಕಾಲರ್ಶಿಪ್ ಹೇಳಿದ್ರಿ, ಸ್ಕಾಲರ್ಶಿಪ್ ಯಾರ್ಯಾರಿಗೆ ಬಂದಿಲ್ಲ, ಎಷ್ಟು ತಿಂಗಳಾಯ್ತು?
ಸ್ಕಾಲರ್ಶಿಪ್ ಈ ವರ್ಷ ರೈತ ವಿದ್ಯಾನಿಧಿ ಏನ್ ಬರ್ತಿತ್ತು ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಮತ್ತೆ SC ST student ಗಳಿಗೆ ಏನ್ ಬರ್ಬೇಕು ಅದರಲ್ಲೂ ಕೂಡ ಕಡಿತ ಮಾಡ್ಬಿಟ್ಟಿದ್ದಾರೆ. ವಿದ್ಯಾರ್ಥಿಗಳಲ್ಲಿ 50 ಜನ ವಿದ್ಯಾರ್ಥಿಗಳದಾರ ಅಂದ್ರೆ ಅದರಲ್ಲಿ ಒಂದ್ 50% ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದಿರುತ್ತೆ, ಇನ್ನ 50% ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದಿದಿರಲ್ಲ. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಗ್ರಾಮೀಣ ಮಟ್ಟದಿಂದ ನಗರಗಳಿಗೆ ಬಂದು ವಿದ್ಯಾಭ್ಯಾಸ ಮಾಡ್ತಾರೆ. ಎಷ್ಟೋ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ವಿದ್ಯಾರ್ಥಿ ವೇತನದ ಮೇಲೆ ಡಿಪೆಂಡ್ ಆಗಿರ್ತಾರೆ. ವಿದ್ಯಾರ್ಥಿ ವೇತನ ಸಿಗ್ಲಿಲ್ಲ ಅಂದ್ರೆ ಎಷ್ಟೋ ಜನ ಕಾಲೇಜ್ನ ಡ್ರಾಪ್ ಔಟ್ ಮಾಡಿದ್ದಾರೆ. ಈ ವರ್ಷ ಯೂನಿವರ್ಸಿಟಿ ಫೀಸ್ ಕೂಡ ಹೆಚ್ಚಳಿಸಿದ್ದಾರೆ. ಅದನ್ನ ಕಟ್ಬೇಕಂದ್ರೆ ಅವರು ವಿದ್ಯಾರ್ಥಿ ವೇತನದ ಮೇಲೆ ಡಿಪೆಂಡ್ ಇದ್ದಾರೆ. ಅದಕ್ಕಾಗಿ ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅವರ ವಿದ್ಯಾರ್ಥಿ ವೇತನ ಸಿಗ್ಲೇಬೇಕು ಅಂತ ಎಬಿವಿಪಿ ಆಗ್ರಹ ಮಾಡುತ್ತೆ.
ಈಗ ಬಸ್ ಪಾಸ್ ಅಂದ್ರಲ್ಲ, ಬಸ್ ಪಾಸ್ ಏನು ಇಲ್ಲ.
ಬಸ್ ಪಾಸ್
ಈಗ ಒಂದ್ಸಜು ಬಸ್, ಈಗ ಬಸ್ ಫ್ರೀ ಇದೆಯಲ್ಲ ಮಹಿಳೆಯರಿಗೆ, ಆ ಕಾರಣಕ್ಕಾಗಿ ತಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆ ಹೆಂಗೆ?
ಈಗ ಸ್ತ್ರೀ ಶಕ್ತಿ ಅಡಿಯಲ್ಲಿ ಬಸ್ ಏನ್ ಫ್ರೀ ಫೆಸಿಲಿಟಿ ಮಾಡಿದ್ದಾರೆ, ಅದರಿಂದ ವಿದ್ಯಾರ್ಥಿಗಳು ಡೋರ್ ಕಾರಿಡಾರ್ ನಲ್ಲಿ ನಿಂತ್ಕೊಂಡು ಪ್ರಯಾಣ ಮಾಡ್ಬೇಕಿದೆ. ಅಲ್ಲಿ ಏನಾದ್ರೂ ಅಪಘಾತ ಆಗಿದ್ದಾಗ ಏನು ರಾಜ್ಯ ಸರ್ಕಾರ ಇದಕ್ಕ ಈ ಅಪಘಾತ ಏನಾಗಿದೆ ಅದಕ್ಕೆ ಏನಾರ ಕೊಡ್ತಾರ? ಅವರು ಕೊಡ್ಲಿಕ್ಕೆ ಆಗಲ್ಲ. ಆದ್ರೆ ಆ ವಿದ್ಯಾರ್ಥಿಗಳು ಪ್ರಯಾಣ ಮಾಡ್ಬೇಕಂದ್ರೆ ಈ ಸ್ತ್ರೀ ಶಕ್ತಿ ಯೋಜನೆ ಎಲ್ಲ ಏನ್ ಹೆಚ್ಚಾಗಿದೆ, ಬಸ್ಗಳ ಸಂಖ್ಯೆನು ಹೆಚ್ಚು ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ. ವಿದ್ಯಾರ್ಥಿಗಳಿಗೂ ಪ್ರಯಾಣ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ.